ಸಂಸದ ಡಿಕೆ ಸುರೇಶ್ ಅವರ ಪ್ರತ್ಯೇಕ ದಕ್ಷಿಣ ಭಾರತ ರಾಷ್ಟ್ರದ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ shivaraj tangadagi ಈಗ ಬ್ಯಾಟ್ ಮಾಡಿದ್ದಾರೆ ಸುರೇಶ್ ಅವರ ಪರವಾಗಿ. ಈಗ ಮೊದಲು ಅವರ ಮಾತಿನ ಅರ್ಥವನ್ನು ತಿಳ್ಕೊಳ್ಬೇಕು. ನಮ್ಮ ರಾಜ್ಯಕ್ಕೆ ನೀಡಬೇಕಾದಂಥ ಪಾಲನ್ನು ಕೇಂದ್ರ ಕೊಡ್ತಾ ಇಲ್ಲ. ಬಿಜೆಪಿಯವರು ಸುರೇಶ್ ಬಗ್ಗೆ ಮಾತನಾಡುವ ಮೊದಲು ಅವರ ಪ್ರಧಾನಿಯವರನ್ನು ಹೋಗಿ ಅವರು ಕೇಳಲಿ, ಮಾತಾಡಲಿ. ಬಿಜೆಪಿ ನಾಯಕರ ವಿರುದ್ಧ ಸಚಿವ shivaraj tangadagi ವಾಗ್ದಾಳಿ ನಡೆಸಿದ್ದಾರೆ. ನಮ್ಮ ಪಾಲನ್ನ ನೀಡದೇ ಇದ್ದರೆ ಯಾವ ಹಿತಕ್ಕಾಗಿ ಪ್ರಧಾನಿಯವರು ಇರೋದು? ಈ ಹಿಂದೆ ಉಮೇಶ್ ಕತ್ತಿ ಕರ್ನಾಟಕ ಇಬ್ಬಾಗದ ಬಗ್ಗೆ ಮಾತನಾಡಿದರು. ಆಗ ಬಿಜೆಪಿ ನಾಯಕರು ಯಾವ ಗುಹೆಯಲ್ಲಿ ಕೂತಿದ್ರು? ಬಿಜೆಪಿಯವರಿಗೆ ನಾಚಿಕೆ, ಮಾನ ಮರ್ಯಾದೆ ಇಲ್ಲ ಅಂತ ತಂಗಡಗಿ ವಾಗ್ದಾಳಿ ನಡೆಸಿದ್ದಾರೆ.
ಕಾಂಗ್ರೆಸ್ನವರು ಯಾವ ರೀಸನ್ ಇಟ್ಕೊಂಡು ಮಾತಾಡಿದ್ರೆ ಡಿ ಕೆ ಸುರೇಶ್ ಅಂತ ನಿಮಗೆ ಚೆನ್ನಾಗಿ ಗೊತ್ತೈತಿ. ಏನು ರೀಸನ್ ಇಟ್ಕೊಂಡು ಮಾತಾಡ್ಯಾರ? ನಮ್ಮ ರಾಜ್ಯಕ್ಕೆ ಕೊಡಬೇಕಾದಂಥ ಪಾಲನೆ ಕೊಡ್ತಾ ಇಲ್ಲ ಈ ದೇಶದ ಪ್ರಧಾನಮಂತ್ರಿಗಳು. ಬಿಜೆಪಿಯವರು ಡಿ ಕೆ ಶಿವಕುಮಾರ್ ಬಗ್ಗೆ ಮಾತಾಡ್ತಾರಲ್ಲ, ಮೊದಲು ಹೋಗಿ ಪ್ರಧಾನಮಂತ್ರಿಗೆ ಹೇಳು, ಸ್ವಾಮಿ 24-25 ಮಂದಿನ ಲೋಕಸಭಾ ಸದಸ್ಯರು ಮಾಡಿ ಕಳಿಸ್ಯಾರ ಈ ರಾಜ್ಯದೊಳಗೆ. ನಮ್ಮ ರಾಜ್ಯದೊಳಗೆ ಬರ ಆದ್ರೆ ದುಡ್ಡು ಕೊಡಂಗಿಲ್ಲ, ನಮ್ಮ ರಾಜ್ಯದೊಳಗೆ ಪ್ರವಾಹ ಬಂದ್ರೆ ದುಡ್ಡು ಕೊಡಂಗಿಲ್ಲ. ಮತ್ತು ಯಾವ ಹಿತಕ್ಕೋಸ್ಕರ ಈ ದೇಶದೊಳಗೆ ಪ್ರಧಾನಮಂತ್ರಿ ಬಿಜೆಪಿ ಇರೋದು? ಅವರು ಆ ಸಿಟ್ಟಿಗೋಸ್ಕರ ಮಾತಾಡಿದ್ದಾರೆ. ಹಿಂದೆ ಉಮೇಶ್ ಕತ್ತಿ ಅವರು ಕರ್ನಾಟಕ ರಾಜ್ಯನ ವಿಭಾಗ ಮಾಡೋದ್ರ ಬಗ್ಗೆ ಮಾತಾಡಿದಾಗ ಬಿಜೆಪಿ ಯಾವ ಮೂಲೆ.